Hi friend, Shalini channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಫ್ರೆಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಮರಿಬೇಡಿ. ಬನ್ನಿ ಫ್ರೆಂಡ್, ಚಿಕನ್ ಕಟ್ಲೆಸ್ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಚಿಕನ್ ಕಟ್ಲೆಸ್ ಅಂತ ಕೂಡ ಕರಿಬೋದು, ಚಿಕನ್ ಕಬಾಬ್ ಅಂತ ಕೂಡ ಕರಿಬೋದು. ತುಂಬ ಟೇಸ್ಟು ಈಸಿಯಾಗಿ ಮಾಡ್ಕೊಳ್ಬೋದು, ಮಕ್ಕಳು ಇಷ್ಟಪಟ್ಟು ತಿನ್ನುವಂಥದ್ದು ಒಂದು ಕಟ್ಲೆಸ್ ತೋರಿಸ್ತೀನಿ, ತುಂಬ ಈಸಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಚಿಕನ್ ಕೀಮಾ ಒಂದು ಅರ್ಧ ಕೆ ಜಿ ತಗೊಂಡಿದ್ದೀನಿ. ಇದು ಕೀಮಾ ಉಂಟು ಚಿಕನ್, ಅಥವಾ ಚಿಕನ್ ಕೀಮಾ ನಿಮ್ಮ ಹತ್ರ ಸಿಕ್ಕಲಿಲ್ಲ ಅಂದರೆ ನೀವು ಬೋನ್ ಬೋನ್ಲೆಸ್ ಚಿಕನ್ ತಗೊಂಡು ಮಿಕ್ಸಿ ಜಾರಿ ಹಾಕ್ಕೊಂಡು ಗ್ರೇಟ್ ಮಾಡ್ಕೊ ಗ್ರೈಂಡ್ ಮಾಡ್ಕೋಬೋದು ನೀರು ಹಾಕದೆಯ. ಈಗ ಇಲ್ಲಿ ಚಿಕನ್ ಕೀಮಾಗೆ ನಾನು ಒಂದು ಅನಿಯನ್ಸ್ ಬರೀ ಕಟ್ ಮಾಡ್ಕೊಂಡಿದ್ದೀನಿ, ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಗ್ರೀನ್ ಚಿಲ್ಲಿ ತಗೊಂಡಿದ್ದೀನಿ, ಒಂದು ಅರ್ಧ ಗ್ರೀನ್ ಚಿಲ್ಲಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಜಿಂಜರ್ ಮತ್ತು ಗಾರ್ಲಿಕ್ ಪೇಸ್ಟ್ ತಗೊಂಡಿದ್ದೀನಿ. ಇಲ್ಲಿ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು ಇದಕ್ಕೆ ಹಾಕೊಳ್ತಾ ಇದ್ದೀನಿ ಕಟ್ ಮಾಡಿದ್ದು. ನೋಡಿ ಫ್ರೆಂಡ್ಸ್, ಹಾಫ್ ಸ್ಪೂನ್ ಅಷ್ಟು the jeera powder ಹಾಕೊಳ್ತಾ ಇದ್ದೀನಿ. ಹಾಫ್ ಸ್ಪೂನ್ ಧನಿಯಾ ಪೌಡ್ರ್ ಹಾಕೊಳ್ತಾ ಇದ್ದೀನಿ. ಹಾಫ್ ಸ್ಪೂನು ಪೆಪ್ಪರ್ ಪೌಡ್ರ್ ಹಾಕೊಳ್ತಾ ಇದ್ದೀನಿ. ಹಾಫ್ ಸ್ಪೂನು ನಾನು ಗರಂ ಮಸಾಲ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಅರ್ಧ ಸ್ಪೂನಷ್ಟು, ಅರ್ಧಕ್ಕಿಂತ ಕಡಿಮೆ ಚಿಲ್ಲಿ ಪೌಡ್ರ್ ಹಾಕ್ತಾ ಇದ್ದೀನಿ. ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗಬೇಡಿ, ಮಕ್ಕಳಿದ್ರೆ ಮಕ್ಕಳಿಗೆ ಖಾರ ಆಗ್ಬೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ಅರ್ಧ ಲಿಂಬು ತಗೊಂಡಿದ್ದೀನಿ, ಸ್ವಲ್ಪನೇ ಸ್ವಲ್ಪ ಹಾಕಬೇಕು, ಜಾಸ್ತಿ ಅಲ್ಲ, ಒಂದು ಅರ್ಧ ಸ್ಪೂನಷ್ಟು. ನೋಡಿ, ಈಗ ಇದಕ್ಕೆ ರುಚಿ ತಕ್ಕ ನಾನು ಉಪ್ಪು ಹಾಕೊಳ್ತೀನಿ ಇಲ್ಲಿ. ಈಗ ಇದರಲ್ಲಿ ಒಂದು ಮೊಟ್ಟೆಯನ್ನು ಒಡೆದು ನಾನು ಹಾಕೊಳ್ತೀನಿ. ಒಂದು ಮೊಟ್ಟೆ ತಗೊಂಡಿದ್ದೆ, ಇದಕ್ಕೆ ಒಡೆದು ಹಾಕ್ತೀನಿ. ಇಲ್ಲಿ ಒಂದು ಮೊಟ್ಟೆಯನ್ನು ಒಡೆದು ಹಾಕೊಂಡಿದ್ದೀನಿ ನಾನು. ಈಗ ಇದನ್ನೆಲ್ಲವನ್ನು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ನೀರು ಗೀರು ಏನೂ ಹಾಕಿಲ್ಲ, ನೀರು ಹಾಕ್ಲಿಕ್ಕೆ ಹೋಗಬೇಡಿ. ನಾನು ಆನಿಯನ್ಸ್ ಕಟ್ ಮಾಡ್ಕೊಂಡಿದ್ನಲ್ಲ, ಸ್ವಲ್ಪ ತೆಳಗೆ ಉಂಟು, ಪರವಾಗಿಲ್ಲ. ಈಗ ಇದಕ್ಕೆ ಇದು ಚಿಕನ್ ಈ ಥರ ಮಾಡಿ ನಾವು ಡೈರೆಕ್ಟಾಗಿ ಫ್ರೈ ಪ್ಯಾನಿಗೆ ಫ್ರೈ ಮಾಡಲಿಕ್ಕೆ ಹಾಕೋಬೇಕು. ಯಾಕಂದರೆ ನಾನು ನೀರು ಗೀರು ಏನೂ ಹಾಕಿಲ್ಲ, ಆನಿಯನ್ಸಲ್ಲಿ ಸ್ವಲ್ಪ ನೀರು ಬಿಟ್ಕೊಳ್ತದೆ, ಹಾಗೇನಿಲ್ಲ. ಬೇಕಾದರೆ ನೀವು ಇದಕ್ಕೆ ಒಂದು ಆಲೂಗಡ್ಡೆಯನ್ನು ಬಾಯ್ಲ್ ಮಾಡಿ ಹಾಕೋಬೋದು. ನಾನು ಇದಕ್ಕೆ ಬ್ರೆಡ್ ಕ್ರಮ್ಸು ಏನೂ ಹಾಕಲ್ಲ, ಸಿಂಪಲ್ಲಾಗಿ ಒಂದು ಚಿಕನ್ ಇದು ಕಬಾಬ್ ಅಂತ ಕೂಡ ಕರಿಬೋದು ಅಥವಾ ಕಟ್ಲೆಸ್ ಅಂತ ಕೂಡ ಕರಿಬೋದು. ಸಿಂಪಲ್ಲಾಗಿ ಮಾಡೋದು ಅಂತ ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು.
ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಅಲ್ಲ ನೋಡಿ, ಇಷ್ಟೇ ಹಾಕಿದ್ದೀನಿ. ನಾನೀಗ ಚಿಕನ್ ಕೀಮಾ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದನ್ನು ಈಗ ನಾನಿಲ್ಲಿ ಹಾಕಿ ಕೈಯಲ್ಲಿ ಒಂದೊಂದೇ ಇದು ಮಾಡ್ಕೊಂಡು ನೋಡಿ, ಇದಕ್ಕೆ ಹಾಕಿದ್ರೆ ನಾವು ಇಲ್ಲೇ ತಟ್ಕೋಬೇಕು ಈ ಥರ ನೋಡಿ. ಜಾಸ್ತಿ ತೆಳಗು ಕೂಡ ಅಲ್ಲ ಇದು, ಇದಕ್ಕೆ ಬ್ರೆಡ್ ಕೂಡ ಹಾಕೋಬಹುದು ಜಾಸ್ತಿ ತೆಳ್ಳಗಾಗಿದ್ರೆ. ನಾನು ಏನು ಬ್ರೆಡ್ ಗಿಡ ಏನೂ ಹಾಕಿಲ್ಲ, ಸಿಂಪಲಾಗಿ ಮಾಡುವಂಥ ರೆಸಿಪಿ ತೋರಿಸ್ತಾ ಇದ್ದೀನಿ ನಿಮಗೆ ಅಷ್ಟೇ. ನಾನು ಯಾವ ಥರ ನಾವು ಒಂದೆರಡು ಸ್ಲೈಸ್ ಬ್ರೆಡ್ ಇದ್ದರೆ, ಇದು ಚಿಕನ್ ಇದ್ದರೆ ನಾವು ಮಕ್ಕಳಿಗೆ ಮಾಡಿಕೊಡ್ಬೋದಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮಕ್ಕಳು ಕೆಲವು ಮಕ್ಕಳು ಏನು ಮಾಡ್ತಾರೆ, ತಿನ್ನಲ್ಲ. ನೀವು ಈ ಪಟಕ್ರೆ ಅಂತ ಮಕ್ಕಳಿಗೆ ಸುಲಭದಲ್ಲಿ ರೆಸಿಪಿನ ತೋರಿಸ್ತೀನಿ, ತುಂಬ ಈಸಿ ಅಂತ ರೆಸಿಪಿ. ಇದನ್ನು ನೀವು ಮಕ್ಕಳಿಗೆ ಮಾಡಿ ಕೊಡ್ಬೋದು. ಚಿಕನ್ ಕಬಾಬ್ ಅಂತ ಕೂಡ ಕರಿಬೋದು, ಚಿಕನ್ ಇದು ಕಟ್ಲೆಸ್ ಅಂತ ಕೂಡ ಕರಿಬೋದು. ನೋಡಿ ನೋಡಿ ಫ್ರೆಂಡ್ಸು, ನಾನು ಗ್ಯಾಸ್ ಸ್ಲೋ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಟರ್ನ್ ಮಾಡ್ಕೊಳ್ತೀನಿ. ಎಣ್ಣೆ ಕೂಡ ನಾನು ಜಾಸ್ತಿ ಹಾಕಿಲ್ಲ. ಸ್ಲೋ ಗ್ಯಾಸ್ನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಒಳಗಡೆ ಎಲ್ಲ ಬೇಯಬೇಕಾಗ್ತದೆ ಚಿಕನು. ಚಿಕನ್ ಕೀಮಾ ಬೇಗ ಬೇಯ್ತದೆ, ಹಾಗೇನಿಲ್ಲ. ಫ್ರೆಂಡ್ಸ್, ಎರಡೂ ಸೈಡ್ ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ನೋಡಿ, ಈ ಥರ ಬೇಯಬೇಕು. ನೋಡಿ, ಇದು ರೆಡಿಯಾಗಿದೆ. ನಾನೀಗ ಒಂದೊಂದೇ ತೆಗೆದಿಟ್ಕೊಳ್ತೀನಿ ನೋಡಿ. ಎಲ್ಲ ಆಗಿ ನಾನು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಚಿಕನ್ ಕಟ್ಲೆಸ್ ರೆಡಿಯಾಗಿದೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಬೆಲ್ ಐಕಾನ್ ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕೋಣ. ಧನ್ಯವಾದಗಳು.